ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡನ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ಕಳಪೆ ಬಗ್ಗೆ ಚರ್ಚೆ ನಡೀತಿದೆ. ಸೊ ಇದ್ರ ಪ್ರಕಾರ ಮಾತಾಡೋಕೆ ಹೋದರೆ ಕಳಪೆನ ವರ್ತೂರ್ ಸಂತೋಷ್ ಅವರಿಗೆ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಬಿಗ್ ಬಾಸ್ ಪ್ರಯಾಣದಲ್ಲಿ ಯಾರು ಹಿಂದೆ ಉಳಿದಿದ್ದಾರೆ ಅಂದರೆ ಸ್ಲೋ ಮೋಷನಲ್ಲಿ ಯಾರಿದ್ದಾರೆ ಅಂತ. ಸೊ ಖಂಡಿತವಾಗ್ಲೂ ಮನೆಯವರಿಗೆ ಎಲ್ಲರಿಗೂ ಕಂಪೇರ್ ಮಾಡಿದ್ರು ಕೂಡ ಅದರಲ್ಲಿ ಕೆಲವೊಬ್ಬರು ಸ್ಲೋ ಮೋಷನಲ್ಲಿ ಹೋಗ್ತಾ ಇದ್ದಾರೆ, ಅದರಲ್ಲೂ ವರ್ತೂರ್ ಸಂತೋಷ್ ಅವರು ಕೂಡ ಒಬ್ಬರು. ಯಾಕಂತಂದರೆ ಕೆಲವೊಂದು ಟಾಸ್ಕಲ್ಲಿ ಜಾಸ್ತಿ ಅಷ್ಟೊಂದು ಆಸಕ್ತಿ ತೋರಿಸಲ್ಲ. ಆಮೇಲೆ ಆ ಒಂದು ಇನ್ಸಿಡೆಂಟ್ ಏನಾಯಿತು, ಮನೆಗೆ ಹೋಗ್ತೀನಿ, ಆ ಟೈಮಲ್ಲೂ ಕೂಡ ತುಂಬ ಲೇಜಿನೆಸ್ಸು, ಮತ್ತು ಯಾವುದೇ ಟಾಸ್ಕಲ್ಲೂ ಕೂಡ ನಮ್ಮ ಕೈಲಿ ಆಗಲ್ಲ ಗುರು, ಇದು ನಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ ಆ ಥರದಲ್ಲಿ ಇರ್ತಾರೆ. ಜೊತೆಗೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಕೆಲವೊಂದು ಕೌಂಟರ್ ಡೈಲಾಗ್ಗಳು, ಸಿಂಗಲ್ ಲೈನ್ ಡೈಲಾಗ್ಗಳು ಅಂದರೆ ಚೆನ್ನಾಗಿ ಹೇಳ್ತಿರ್ತಾರೆ. ಸ್ವಲ್ಪ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ಒಳ್ಳೇದಂತಲೇ ಹೇಳ್ಬೋದು. ಬಟ್ ಟಾಸ್ಕ್ ಅಂತ ವಿಚಾರ ಬಂದಾಗ ಕೆಲವು ಟೈಮಲ್ಲಿ ಚೆನ್ನಾಗಿ ಆಡ್ತಾರೆ. ಆ ಮೆಣಸಿನ್ಕಾಯಿ ತಿನ್ನುವಂಥ ಟಾಸ್ಕು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕಾಗಿದ್ದಂಥ ಒಂದು ಆ ಒಂದು ಟಾಸ್ಕಲ್ಲಿ ಅವ್ರದ್ದು ಪರ್ಫಾರ್ಮೆನ್ಸ್ಗೆ. ಸೊ ಆ ಥರ ಇನಿಷಿಯೇಟಿವ್ ಕೂಡ ಕೆಲವೊಂದು ತೊಗೊಂಡಿದ್ದಾರೆ. ಬಟ್ ಕೆಲವು ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ನಮ್ಗೆ ಆಗಲ್ಲ ಇದು, ನಮಗೆ ಆಗೋದೇ ಇಷ್ಟು, ಇಷ್ಟು ಎಷ್ಟಾಗುತ್ತೋ ಅಷ್ಟೇ ಮಾಡೋದು, ನಾವು ನಾವು ಜಾಸ್ತಿ ಎಫರ್ಟ್ ಹಾಕಲ್ಲ ಅನ್ನೋ ರೀತಿಯಲ್ಲಿ ಡಿಸಿಷನ್ ತೊಗೊತಾರೆ. ಆಮೇಲೆ ಕೆಲವು ಟೈಮಲ್ಲಿ ಏನಾದರೂ ಹೇಳಿದ್ರೆ ಸೊ ಅದಕ್ಕೆ ಒಂದು ಡಿಸ್ಕಷನ್ ಮಾಡೋಕ್ಕೆ ಅವ್ರು ರೆಡಿ ಇರಲ್ಲ. ಸೊ ಜನ ಇದ್ದಾರೆ, ನಮಗೇನು ಜನ ಕಲಿಸಿದ್ದಾರೆ, ಸೊ ಅವ್ರಿಗೆ ಉತ್ತರ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತಾಡ್ತಿರ್ತಾರೆ. ಸೊ ಅದು ಮನೆಯವ್ರಿಗೆ ಇಷ್ಟ ಆಗಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಕಳಪೆನ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ನನಗೆ ಕೇಳೋಕೆ ಹೋದ್ರೆ ಏನಂತಂದರೆ ಖಂಡಿತವಾಗ್ಲೂ ಸ್ಲೋ ಇದ್ದಾರೆ, ಮೊದಲು ಹೇಳ್ದಂಗೆ ಇದೆಲ್ಲ ಕ್ವಾಲಿಟೀಸ್ ಅವ್ರ ಹತ್ರ ಇದೆ. ಆದರೆ ಇವ್ರಿಗಿಂತ ಸ್ಲೋ ಇದ್ದವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ. ಎಕ್ಸಾಂಪಲ್ ಸಿರಿ ಅವ್ರನ್ನ ತಗೊಳ್ಳಿ, ಏನು ಮಾಡ್ತಿದ್ದಾರೆ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಅಂತ ಅರ್ಥ ಆಗ್ತಿಲ್ಲ. ಟಾಸ್ಕಲ್ಲಿ ಅಂಥ ಪರ್ಫಾರ್ಮೆನ್ಸ್ ಅಂತೂ ಇಲ್ಲಿವರೆಗೂ ಬಂದಿಲ್ಲ. ಎರಡು ಮೂರು ಗೇಮಲ್ಲಿ ಒಂದು ಉಸ್ತುವಾರಿ ಅಂತ ಮಾಡಿದ್ದಾರೆ. ಉಸ್ತುವಾರಿ ಪ್ರಕಾರ ತೊಗೊಳಕ್ಕೆ ಹೋದರೆ ಸೇಫ್ ಗೇಮೇ ಆಡಿದ್ದಾರೆ. ಯಾಕಂತಂದರೆ ಒಂದು ಟೀಮ್ ಪರವಾಗಿ ನಾನು ಉಸ್ತುವಾರಿ ಆಗ್ತಾ ಇದ್ದೀನಿ ಅಂತಂದರೆ ಆ ಟೀಮ್ಗೆ ಸರಿಯಾಗಿ ನ್ಯಾಯ ಒದಗಿಸುವಂಥ ಕೆಲಸ ಮಾಡಿಲ್ಲ ಅವ್ರು. ಯಾವುದೇ ಟಾಸ್ಕ್ ತೊಗೊಳ್ಳಿ ಟಾಸ್ಕ್ ತೊಗೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡೇ ಇಲ್ಲ. ಎರಡೂ ಕಡೆಗೂ ಕೂಡ ಸೇಫ್ ಗೇಮ್ ಆಡೋ ರೀತಿಯಲ್ಲಿ ಮಾಡ್ತಿದ್ದಾರೆ ಮಾಡಿದ್ದಾರೆ. ಸೊ ಅವ್ರು ಏನಕ್ಕಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ಅವ್ರಿಗೆ ಯಾಕೆ ಕಳಪೆ ಕೊಟ್ಟಿಲ್ಲ? ಅಟ್ಲೀಸ್ಟ್ ವರ್ತೂರ್ ಸಂತೋಷ್ ಅವರು ಒಂದು ಸರಿ ಆಲ್ರೆಡಿ ಇವಾಗ ಕಳಪೆ ತೊಗೊಂಡು ಜೈಲ್ಗೆ ಹೋಗಿ ಬಂದಿದ್ದಾರೆ. ಸಿರಿ ಅವರು ಒಂದು ಸರಿ ಕೂಡ ಜೈಲ್ಗೆ ಹೋಗಿಲ್ಲ. ಯಾಕೆ? ಸೇಫ್ ಗೇಮ್, ಒಬ್ಬರು ಹಿರಿಯರಿದ್ದಾರೆ, ಅವ್ರಿಗೊಂದು ರೆಸ್ಪೆಕ್ಟ್ ಕೊಟ್ಟು ಮನೆಯವ್ರು ಯಾರು ಕೂಡ ಅವ್ರ ಹೆಸರು ತೊಗೊಳಕ್ಕೆ ಚಾನ್ಸೇ ಇಲ್ಲ, ತೊಗೊಳ್ತಾನೆ ಇಲ್ಲ ಅಲ್ಲಿ. ಅವರು ಕೂಡ ಅಂಥ ಟಾಸ್ಕಲ್ಲಿ ಪರ್ಫಾರ್ಮ್ ಮಾಡಿಲ್ಲ. ಆಮೇಲೆ ನಮ್ರತ ಹೇಳ್ತಾರೆ ಕ್ಯಾ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಅಷ್ಟೊಂದು ಏನೋ ಉತ್ಸಾಹ ತೋರಿಸಿಲ್ಲ ಅದೇನೋ ಹೇಳಿದ್ರು. ಸಿರಿಯವರು ಕೂಡ ಕ್ಯಾಪ್ಟನ್ ಆಗಲಿಲ್ಲ ಇಲ್ಲಿವರೆಗೂ ಕೂಡ. ಅವ್ರ ಹೆಸರು ಯಾಕೆ ತೊಗೊಳ್ಳಲ್ಲ? ಓಕೆ, ಒಪ್ಕೊಳ್ಳೋಣ, ಸ್ಟ್ರಾಟಜಿ ಇರ್ಬೋದು. ವರ್ತೂರ್ ಸಂತೋಷ್ ಅವರು ಒಬ್ಬ ಹೊರಗಡೆ ಸ್ವಲ್ಪ ವೋಟಿಂಗ್ ಎಲ್ಲ ಚೆನ್ನಾಗಿ ಬರ್ತದೆ ಫ್ಯಾನ್ ಫಾಲೋವಿಂಗಿಂದ. ಸೊ ಅದಕ್ಕೋಸ್ಕರ ಒಂದು ಸ್ಟ್ರಾಟಜಿ ಮಾಡಿ ಅವ್ರಿಗೆ ಅವರಿಗೆ ಕಳಪೆ ಕೊಟ್ಟು ಸೊ ಪರ್ಫಾರ್ಮೆನ್ಸ್ನ ಒಂದು ಅವ್ರನ್ನ ಕುಗ್ಸೋವಂಥ ಪ್ರಯತ್ನ ಮಾಡ್ತಿರ್ಬೋದು. ಬಟ್ ನನಗನ್ಸಿದ್ದು ಕಳಪೆ ಸಿರಿಯವ್ರಿಗೆ ಹೋಗಬೇಕಾಗಿತ್ತು. ಯಾಕಂದರೆ ಕಂಪ್ಯಾರಿಟಿವ್ಲಿ ಇಬ್ಬರು ಸ್ಲೋ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಸಿರಿಯವರು ಇವ್ರಿಗಿಂತ ಸ್ಲೋ ಇದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ಎಂಟರ್ಟೈನ್ಮೆಂಟ್ ಇಲ್ಲ, ಏನೂ ಇಲ್ಲ. ಗೇಮ್ ಅಂತ ಬಂದಾಗ ಅಷ್ಟೊಂದು ಸರಿ ಅಂತ ನನಗನ್ನಿಸ್ತಿಲ್ಲ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಜೊತೆಗೆ ಅವರು ವರ್ತೂರ್ ಸಂತೋಷ್ ಅವ್ರು ಕೌಂಟರ್ ಕೊಟ್ಟಿದ್ದು ತುಂಬ ಚೆನ್ನಾಗಿತ್ತು. ಸೊ ಯಾಕಂತಂದರೆ ನಾ ಕ್ಯಾಪ್ಟನ್ಸಿ ಆಡೋದೆಲ್ಲ ನನ್ನ ವೈಯಕ್ತಿಕ ವಿಚಾರ ಅದು, ಬಟ್ ನಾನು ತೋರಿಸ್ತೀನಿ, ನಾ ಫೈನಲಿ ಗೆದ್ಕೊಂಡೇ ಹೋಗೋದು ಅನ್ನೋ ರೀತಿಯಲ್ಲಿ ಒಂದು ಮಾತುಗಳು ಹೇಳ್ತಾ ಇದ್ರು. ಸೊ ಅಲ್ಲಿ ಕೊನೆಯಲ್ಲಿ ಸ್ವಲ್ಪ ಪ್ರೋಮೋ ಕಟ್ಟಾಯಿತು. ಸೊ ಮೇ ಬಿ ಅದೇ ಹೇಳಿದ್ರು ಅಂತ ಅನಿಸುತ್ತೆ, ಫೈನಲಲ್ಲಿ ಫೈನಲಲ್ಲಿ ಗೆದ್ಕೊಂಡೇ ಹೋಗೋದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಸೊ ನಿಮ್ಗೇನು ಅನಿಸುತ್ತೆ ಈ ಒಂದು ಕಳಪೆ ಬಗ್ಗೆ? ವರ್ತೂರ್ ಸಂತೋಷ್ ಅವರಿಗೆ ಹೋಗ್ಬೇಕಾಗಿತ್ತಾ, ಬೇರೆ ಯಾರಿಗಾದ್ರೂ ಹೋಗ್ಬೇಕಾಗಿತ್ತಾ, ಹೋಗ್ಬೇಕಾದ್ರೆ ಯಾರು ಹೋಗ್ಬೇಕಾಗಿತ್ತು ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.